ವೀಕ್ಷಕರೇ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಬಿ ಎಸ್ ನದಿ. ಏನು ಕಳೆದ ಎರಡು ಮೂರು ದಿನಗಳಿಂದ ನಾವು ಸಂಕೇಶ್ವರ ಹಿರಣ್ಯಕೇಶ ಸಕ್ಕರೆ ಸಕ್ಕರೆ ಕಾರ್ಖಾನೆಯಿಂದ ಸಕ್ಕರೆ ಕಳ್ಳತನ ಆಗ್ತಾ ಇದೆ ಅಥವಾ ಅಕ್ರಮವಾಗಿ ಸಕ್ಕರೆಯನ್ನ ವರ್ಗಾವಣೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಸುದ್ದಿಯನ್ನ ನಾವು ಹರಡಿಸಿದ್ವಿ. ಇದು ವಾಸ್ತವಕ್ಕೆ ಅತ್ಯಂತ ಸಮೀಪವಾಗಿರ್ತಕ್ಕಂಥ ಸುದ್ದಿ. ಇದು ಯಾವುದೇ ಊಹಾಪೋಹದ ಸುದ್ದಿ ಅಲ್ಲ ಅಥವಾ ಯಾರನ್ನೇ ಬ್ಲಾಕ್ ಮೇಲ್ ಮಾಡಿ ಅಥವಾ ಅವರಿಗೆ ಕಿರಿಕಿರಿ ಮಾಡ್ಬೇಕಂತಕ್ಕಂಥ ಮನಸ್ಥಿತಿಯಿಂದ ನಾವು ಮಾಡಿರ್ಲಿಲ್ಲ. ನಮಗೆ ಖಚಿತವಾದ ಮಾಹಿತಿ ಶನಿವಾರ ರಾತ್ರಿ ಸಿಕ್ಕಿರೋದ್ರಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಗಿನ ಮೂರು ಗಂಟೆವರೆಗೆ ಈ ಸಕ್ಕರೆ ಕಾರ್ಖಾನೆಯಿಂದ ಏನು ಸಕ್ಕರೆ ಹೋಗಿತ್ತು, ಆ ಸಕ್ಕರೆ ಹೋಗುವಂತ ಸಂದರ್ಭದಲ್ಲಿ ಯಾವ್ಯಾವ ರೀತಿಯ ಮಾರ್ಗಗಳನ್ನು ಅನುಸರಿಸಿ ಇವರು ಅದನ್ನ ಮಾಡಿದ್ರು ಅಂತಕ್ಕಂಥ ಮಾಹಿತಿಯನ್ನು ಕಲೆ ಹಾಕುವುದರ ಮೂಲಕವಾಗಿ ನಿನ್ನೆ ರವಿವಾರ ಇರೋದ್ರಿಂದ ನಾವು ಅಧಿಕೃತವಾಗಿ ದಾಖಲೆಗಳನ್ನು ತೆಗೆದುಕೊಳ್ಳದೆ ಯಾವುದೇ ಒಂದು ಸುದ್ದಿ ಮಾಡುವ ಆತುರದಲ್ಲಿ ಜನರಿಗೆ ತಪ್ಪು ಸಂದೇಶ ಕೊಡಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಸುದ್ದಿಯನ್ನ ಮಾಡೋದಕ್ಕೆ ಸ್ವಲ್ಪ ತಡ ಮಾಡಿದ್ದೀವಿ. ನಮಗೆ ಸಿಕ್ಕಂತ ಖಚಿತ ಮಾಹಿತಿ ಅಥವಾ ನಿಖರವಾದ ಒಂದು ಮಾಹಿತಿಯನ್ನ ಆಧರಿಸಿ ನಾವು ಶನಿವಾರ ರಾತ್ರಿ ಹತ್ತುವರೆಗೆ ನಾವು ಇಲ್ಲಿಂದ ನಾವು ರಾಯಬಾಗಕ್ಕೆ ಹೋಗಿ ರಾಯಬಾಗ್ ಪೊಲೀಸ್ ಸ್ಟೇಷನ್ ವಿಸಿಟ್ ಕೊಟ್ಟು ಇಲ್ಲಿ ಯಾವ್ದಾದ್ರು ಸಕ್ಕರೆ ತುಂಬಿದ ಲಾರಿ ಇದೆ ಅಂತ ಹೇಳಿ ನಾವು ಚೌಕಾಸಿ ಮಾಡಿದಾಗ ಆ ರಾಯಬಾಗ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಎರಡು ಟ್ರಕ್ಗಳಿತ್ತು. ಆ ಒಂದು ಟ್ರಕ್ ಯಾವುದೋ ಒಂದು ಕುರಿ ಆಕ್ಸಿಡೆಂಟ್ ಪ್ರಕರಣದಲ್ಲಿ ಇತ್ತು. ಇನ್ನೊಂದು ಏನು ಜಿ ಎಸ್ ಟಿ ಅವರು ಬಂದು ಈ ಸಕ್ಕರೆ ಕಾರ್ಖಾನೆ ಅನಧಿಕೃತವಾಗಿ ಹೋಗ್ತಾ ಇತ್ತು ಅಥವಾ ಒಂದು ಏನು ಜಿ ಎಸ್ ಟಿ ಬಿಲ್ ಇರಲಿಲ್ಲ ಅಂತಕ್ಕಂಥ ಒಂದು ಕಾರಣವನ್ನ ನೀಡಿ ಆ ಜಿ ಎಸ್ ಟಿ ಇಲಾಖೆಯವರು ಬಂದು ರಾಯಬಾಗ್ ಸ್ಟೇಷನ್ ದಲ್ಲಿ ಒಂದು ಸಕ್ಕರೆ ತುಂಬಿದಂತ ಲಾರಿಯನ್ನ ನಿಲ್ಲಿಸಿರ್ತಾರೆ. ಆ ಸಂದರ್ಭದಲ್ಲಿ ನಾವು ಪೊಲೀಸ್ ಸ್ಟೇಷನ್ ಪ್ರವೇಶ ಮಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಅಂದ್ರೆ ಪಿ ಎಸ್ ಐ ಅಥವಾ ಸಿ ಪಿ ಐ ಅವರನ್ನ ಎನ್ಕ್ವೈರಿ ಮಾಡಿದಾಗ ಸಿ ಪಿ ಐ ಅವರು ನಮಗೆ ದೂರವಾಣಿಯಲ್ಲಿ ಸಿಗ್ಲಿಲ್ಲ. ಪಿ ಎಸ್ ಐ ಅವರನ್ನ ಕೇಳಿದಾಗ ಇಲ್ಲ ಸರ್, ನನಗೂ ಅಷ್ಟೊಂದು ಖಚಿತವಾದ ಮಾಹಿತಿ ಇಲ್ಲ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ನಾವು ನಮ್ಮ ತಂಡವನ್ನ ಕಟ್ಟಿಕೊಂಡು ಏನು ಒಂದು ವಿಚಾರಣೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಅನಧಿಕೃತವಾಗಿ ಸಾಗಿಸ್ತಿದ್ದಂತ, ಮತ್ತೆ ಹೇಳ್ತಾ ಇದ್ದೀನಿ, ಅನಧಿಕೃತವಾಗಿ ಸಾಗಿಸ್ತಿದ್ದಂತ ಆ ಸಕ್ಕರೆ ಕಾರ್ಖಾನೆಯವರು ಯಾವುದೇ ರೀತಿಯ ಸಮರ್ಥನೆಯನ್ನ ಮಾಡಿಕೊಂಡ್ರು ಕೂಡ ನಾವು ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ಈ ಸಕ್ಕರೆ ಅಧಿಕೃತವಾಗಿ ಹೋಗದೆ ಅನಧಿಕೃತವಾಗಿ ಹೋಗ್ತಾ ಇತ್ತು ಅಂತಕ್ಕಂಥ ಖಚಿತ ಮಾಹಿತಿ ನಮ್ಮ ಹತ್ರ ಇದೆ. ಒಂದು ಕಾಲದಲ್ಲಿ ಏಷ್ಯಾ ಖಂಡದಲ್ಲಿ ತನ್ನದೇ ಆದಂತ ಒಂದು ಪ್ರಭಾವವನ್ನು ಹೊಂದಿರತಕ್ಕಂಥ ಹಿರಣ್ಯಕೇಶ ಸಕ್ಕರೆ ಸಕ್ಕರೆ ಕಾರ್ಖಾನೆಗೆ ಇಂತಹ ಕೆಟ್ಟ ಅಥವಾ ಇಂತಹ ಒಂದು ವಿಚಿತ್ರ ಪರಿಸ್ಥಿತಿ ಬರ್ತದೆ ಅಂತೇಳಿ ಯಾರು ಅಂದ್ಕೊಂಡಿರ್ಲಿಲ್ಲ. ಈ ಹಿಂದೆ ಏನಾಗಿದೆ ಬಿಟ್ಟಿದೆ ಅದು ವಿಷಯ ಬೇರೆ. ಅದೇ ಏನು ಒಂದು ಹೊಸ ಆಡಳಿತ ಮಂಡಳಿಯ ಕೈಯಲ್ಲಿ ಏನು ಜವಾಬ್ದಾರಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಈ ಭಾಗದ ಕಾರ್ಮಿಕರು ಅಥವಾ ರೈತರು ಕೆಲವೊಂದು ಭರವಸೆಗಳನ್ನ ಹೊಸ ಆಡಳಿತ ಮಂಡಳಿಯ ಮೇಲೆ ಇಟ್ಟಿದ್ರು. ಹೊಸ ಆಡಳಿತ ಮಂಡಳಿ ಅಂದ್ರೆ ಅದು ಹಳೆ ಬಟನದಲ್ಲಿ ಹೊಸ ಮದ್ಯ ಅಂತಾರೆ ಆ ತರ. ಯಾಕಂದ್ರೆ ಅದೇ ನಿರ್ದೇಶಕರು ಹಿಂದಿನ ಆಡಳಿತ ಮಂಡಳಿಯಲ್ಲಿ ಇದ್ರು ಇದ್ರು ಇವತ್ತು ಕೂಡ ಅದೇ ಆಡಳಿತ ಮಂಡಳಿಯವರು ಇವತ್ತು ಮತ್ತೆ ಹೊಸದಾಗಿ ಏನೋ ಒಂದು ಕಮಿಟಿ ಬಂದಿದೆ, ಆ ಕಮಿಟಿಯಲ್ಲಿ ಕೂಡ ಅವರೇ ಮುಂದುವರೆದಿದ್ದಾರೆ. ಒಟ್ಟಿನಲ್ಲಿ ಈ ವಿಷಯದ ಬಗ್ಗೆ ನಾವು ಅವಲೋಕನ ಮಾಡೋದಾದ್ರೆ ಅಥವಾ ಹೇಳೋದಾದ್ರೆ, ನಾವು ಹಲವಾರು ಜನ ನಿರ್ದೇಶಕರನ್ನ ಈ ವಿಷಯದ ಬಗ್ಗೆ ಚರ್ಚೆ ಮಾಡಿದಾಗ ಇದು ನಮ್ಮ ಗಮನಕ್ಕೆ ಬಂದಿಲ್ಲ, ಇಲ್ಲಿ ಏಕಪಕ್ಷೀಯವಾದ ತೀರ್ಮಾನಗಳು ಆಗ್ತಾ ಇದೆ, ನಾವು ಕೂಡ ಬೇಸತ್ತು ಹೋಗಿದ್ದೇವೆ ಅಂತಕ್ಕಂಥ ಮಾತನ್ನ ಇದೇ ನಿರ್ದೇಶಕ ಮಂಡಳಿಯವರು ನಮ್ಮ ಮುಂದೆ ಅಳಲನ್ನು ಕೂಡ ತೋಡಿಕೊಂಡಿದ್ದಾರೆ. ಏನಾಗ್ತಾ ಇದೆ ಅನ್ನೋದನ್ನ ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಮತ್ತು ವಿವರವಾಗಿ ಹೇಳ್ತಾ ಇದ್ದೀವಿ. ನಮಗೆ ಸಿಕ್ಕಂತ ಇವತ್ತಿನ ಪರಿಸ್ಥಿತಿಯ ಒಂದು ಮಾಹಿತಿಯ ಪ್ರಕಾರ ಏನ್ ಈ ಸಕ್ಕರೆ ಹೋಗಿತ್ತು, ಈ ಸಕ್ಕರೆ ಹೋದಂತ ಸಂದರ್ಭದಲ್ಲಿ ಇದರ ಹಿಂದೆ ಇರತಕ್ಕಂತ ಒಂದು ತಂಡ ಬೇರೆನೇ ಇದೆ. ಯಾಕಂದ್ರೆ ಈ ಸಕ್ಕರೆ ಕಾರ್ಖಾನೆಯಲ್ಲಿರ್ತಕ್ಕಂಥ ಅನೇಕ ಜನರು ನಮ್ಮನ್ನು ಸಂಪರ್ಕಿಸಿಕೊಟ್ಟಂತ ಒಂದು ಮಾಹಿತಿಯ ಪ್ರಕಾರ ಇದರ ಹಿಂದಿನ ಸೂತ್ರಧಾರಿಗಳು ಯಾರು ಮತ್ತು ಇಲ್ಲಿ ಪಾತ್ರದಲ್ಲಿ ಒಂದು ಪಾತ್ರಧಾರಿಗಳ ರೂಪದಲ್ಲಿ ಈ ಸಕ್ಕರೆಯನ್ನು ಹೊರಗಡೆ ಹೋಗೋದಕ್ಕೆ ಯಾರು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಕೂಡ ವೀಕ್ಷಕರ ಮುಂದೆ ತರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಿಮ್ಮ ಪರ್ಫೆಕ್ಟ್ ನ್ಯೂಸ್ ಚಾನೆಲ್ ಮಾಡುತ್ತೆ. ಏಕೆಂದ್ರೆ ಈಗಾಗಲೇ ಅತಿ ಕಡಿಮೆ ಸಮಯದಲ್ಲಿ ನೀವೆಲ್ಲರೂ ಕೂಡ ನಮ್ಮ ಮೇಲೆ ಒಂದು ಏನು ಟ್ರಸ್ಟ್ ಅನ್ನ ಇಟ್ಟಿದ್ದೀರಿ. ಪರ್ಫೆಕ್ಟ್ ನ್ಯೂಸ್ ಅಂದ್ರೆ ಕರೆಕ್ಟ್ ಆಗಿ ಹೇಳ್ತಾರೆ, ಪರ್ಫೆಕ್ಟ್ ಆಗಿ ಹೇಳ್ತಾರೆ ಅಂತಕ್ಕಂಥ ಒಂದು ನಿಮ್ಮ ಒಂದು ಲೆಕ್ಕಾಚಾರ ಇದೆ. ಆ ಲೆಕ್ಕಾಚಾರಕ್ಕೆ ನಾವು ಯಾವತ್ತೂ ಕೂಡ ಮೋಸ ಮಾಡಕ್ ಹೋಗೋದಿಲ್ಲ. ಏನು ನಾವು ಶನಿವಾರ ಈ ವಿಷಯ ನಮ್ಮ ಗಮನಕ್ಕೂ ಬಂದ್ರು, ಇವತ್ತಿನ ನಾವು ವಿಡಿಯೋ ಮಾಡೋಕೆ ತಡ ಆಗಿರೋದು ಕೆಲವೊಂದು ಕಾನೂನಾತ್ಮಕ ಮತ್ತು ತಾಂತ್ರಿಕ ಒಂದು ಮಾಹಿತಿಯನ್ನ ಪಡೆದುಕೊಂಡ ಮೇಲೆ ನಾವು ಈ ವಿಡಿಯೋನ ಅಪ್ಲೋಡ್ ಮಾಡ್ಬೇಕು ಅಂತಕ್ಕಂಥ ಒಂದು ಮನಸ್ಥಿತಿಯನ್ನ ಹೊಂದಿದ್ದೇವೆ ಹೊರತಾಗಿ ನಾವು ಯಾರಿಗೂ ಕೂಡ ಅಡ್ಜಸ್ಟ್ಮೆಂಟ್ ಆಗ್ಬೇಕು, ಕಾಂಪ್ರಮೈಸ್ ಆಗ್ಬೇಕು ಅಥವಾ ಸೆಟಲ್ಮೆಂಟ್ ಆಗ್ಬೇಕು ಅಂತಕ್ಕಂಥ ಮನಸ್ಥಿತಿಯನ್ನ ನಾವು ಹೊಂದಿಲ್ಲ. ಯಾಕಂದ್ರೆ ನನಗೆ ಭಗವಂತ ಕೊಟ್ಟಂತ ಈ ಒಂದು ವೃತ್ತಿ ಧರ್ಮವನ್ನ ನಾನು ಪಾಲನೆ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಸುಮಾರು ಹದಿನೆಂಟು ವರ್ಷಗಳಿಂದ ಏನು ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೀನಿ. ಆ ಹೋರಾಟವನ್ನ ಮುಂದುವರಿಸೋದ್ರ ಮೂಲಕ ಈ ಭ್ರಷ್ಟರಿಗೆ, ದುಷ್ಟರಿಗೆ ಒಂದು ಎಚ್ಚರಿಕೆಯನ್ನು ಕೊಡುವುದರ ಸಲುವಾಗಿ ಈ ಮಾಧ್ಯಮದಲ್ಲಿ ನಾವು ಮುಂದುವರಿತಾ ಇದ್ದೇವೆ ಹೊರತಾಗಿ ಎಲ್ಲಿಯೂ ಕೂಡ ಯಾರೊಂದಿಗೆ ಅನಗತ್ಯವಾಗಿ ಹೊಂದಾಣಿಕೆ ಮಾಡಿಕೊಳ್ಳತಕ್ಕಂಥ ಮನಸ್ಸನ್ನ ನಾವು ಹೊಂದಿಲ್ಲ. ಈ ವಿಷಯ ಮುಂದುವರಿಸೋದಾದ್ರೆ ಮತ್ತೆ ಏನ್ ಇಲ್ಲಿ ಒಂದು ಕೆಲವೊಂದು ನಮ್ಗೆ ವಿಚಿತ್ರವಾದಂತಹ ಸಂಗತಿಗಳು ಕಂಡು ಬಂತು ಅಂತಂದ್ರೆ, ಈ ಸಕ್ಕರೆ ಕಾರ್ಖಾನೆಯ ಸಕ್ಕರೆ ತುಂಬಿದಂತ ಲಾರಿ ರಾಯಬಾಗ್ ಸ್ಟೇಷನ್ ದಲ್ಲಿ ಇದೆಯಾ ಅಂತ ಹೇಳಿ ರಾಯಬಾಗ್ station P C P I ಅವರನ್ನ ನಾವು ದೂರವಾಣಿ ಮೂಲಕ ಕೇಳಿದಾಗ, ಇಲ್ಲ ಸರ್, ಅದು ಯಾವುದೇ ಟ್ರಕ್ ಇರಲಿಲ್ಲ, ಒಂದು ಟ್ರಕ್ ಮಾತ್ರ ಇತ್ತು, ಅದು ಆಹಾರ ಇಲಾಖೆಗೆ ಸಂಬಂಧಪಟ್ಟಂತ ಅಕ್ಕಿಯನ್ನ ಅವ್ರು ಅಥಣಿ ಕಳಿಸ್ತಾ ಇದ್ರು. ಆ ಸಂದರ್ಭದಲ್ಲಿ ಒಂದು ಕುರಿಗೆ ಆಕ್ಸಿಡೆಂಟ್ ಆಯ್ತು, ಆ ಟ್ರಕ್ ಮಾತ್ರ ನಮ್ಮ ಹತ್ರ ಇದೆ ಹೊರತಾಗಿ ಈ ಸಕ್ಕರೆ ತುಂಬಿದ ಯಾವೊಂದು ಲಾರಿ ನಮ್ಮ ಹತ್ರ ಇಲ್ಲ ಅಂತೇಳಿ ಸಿ ಪಿ ಐ ದಪ್ಪಿನವ್ರು ನಮ್ಗೆ ಹೇಳಿದ್ರು. ಆದ್ರೆ ಪಾಪ ಅವರಿಗೆ ಗೊತ್ತಿರ್ಲಿಲ್ಲ. ಇವರಿಗೆ ಫೋನ್ ಮಾಡುವಕ್ಕಿಂತ ಹಿಂದಿನ ದಿನ ಮಧ್ಯರಾತ್ರಿ ಹೋಗಿ ನಾನು ಅಷ್ಟೊಂದು ಮಾಹಿತಿಯನ್ನ ಕಲೆ ಹಾಕಿ ವಿಡಿಯೋವನ್ನು ಕೂಡ ಮಾಡ್ಕೊಂಡು ಬಂದಿದ್ದೆ. ಅವರ ಮಾತಿಗೆ ನಾವು ಒಂದು ಪ್ರತ್ಯುತ್ತರ ಕೊಡ್ಬೇಕಾದಂತ ಸಂದರ್ಭದಲ್ಲಿ, ಇಲ್ಲ ಸರ್, ನಿಮ್ಮ ಹತ್ರ ಇರೋದು ಒಂದ್ ಟ್ರಕ್ ಅಲ್ಲ, ಎರಡು ಟ್ರಕ್ ಇದೆ, ಆ ಎರಡು ಟ್ರಕ್ ದಲ್ಲಿ ಒಂದು ಸಕ್ಕರೆ ತುಂಬಿದಂತ ಒಂದು ಲಾರಿ ಇದೆ ಅಂತಕ್ಕಂಥ ಮಾಹಿತಿಯನ್ನು ಅವರಿಗೆ ನಾನೇ ತಂದು, ಬೇಕಿದ್ರೆ ನಿಮ್ಮ ನಿಮಗೆ ವಿಡಿಯೋನ ಕೂಡ ನಾನು ಕಳಿಸ್ತೀನಿ ಅಂತೇಳಿ ಆ ವಿಡಿಯೋ ಮತ್ತು ಫೋಟೋಗಳನ್ನ ರಾಯಬಾಗದ ಸಿ ಪಿ ಐ ದಪ್ಪಿನವರ ಮೊಬೈಲ್ಗೆ ನಾನು ವಾಟ್ಸಪ್ ಹಾಕಿದೆ. ಇದರಿಂದ ಎಚ್ಚೆತ್ತುಕೊಂಡಂತ ದಪ್ಪಿನವರು ಮತ್ತೆ ವಾಪಸ್ ನನಗೆ ಫೋನ್ ಮಾಡಿ, ಇಲ್ಲ ನನ್ನ ಗಮನಕ್ಕೆ ಬಂದಿರಲಿಲ್ಲ, ದಯವಿಟ್ಟು ಅದನ್ನ ಅನ್ಯತಾ ಭಾವಿಸಕ್ ಹೋಗ್ಬೇಡಿ, ಎರಡು ಟ್ರಕ್ಗಳಿರೋದು ನಿಜ, ಅದರಲ್ಲಿ ಸಂಕೇಶ್ವರ ಹಿರಣ್ಯಕೇಶ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಸಂಬಂಧಪಟ್ಟಂತ ಒಂದು ಟ್ರಕ್ ದಲ್ಲಿ ಸಕ್ಕರೆ ಇದ್ದದ್ದು ನಿಜ ಅಂತ ಹೇಳಿ ಒಪ್ಕೊಂಡ್ರು. ನಾನು ಯಾವಾಗ ನಾನು ದಾಖಲೆಗಳನ್ನ ಅವರಿಗೆ ವಾಟ್ಸಪ್ ಮೂಲಕ ಕಳಿಸುವುದಕ್ಕಿಂತ ಮುಂಚೆ, ಆಮೇಲೆ ಕಳಿಸಿದ ಮೇಲೆ ಅವ್ರು ಏನ್ ಮಾತಾಡಿದ್ರು ಅನ್ನೋದನ್ನ ಅದು ಆಡಿಯೋ ರೆಕಾರ್ಡಿಂಗ್ ಆಗಿದೆ, ದಯವಿಟ್ಟು ಒಂದ್ಸರಿ ಕೇಳ್ಕೊಂಡ್ ಬನ್ನಿ.
ಹಾಂ ಸರ್, ಹಾಂ ರೀ ಸರ್. ನಿನ್ನೆ ಬಂದಿದ್ರಿ ತಾವು ಸ್ಟೇಷನ್ಗೆ, ತಾವು ಲೇಟಾಗಿ ಬಂದಿದ್ರಿ.
ಹಾ,
ಅದು ಸಂಘ ಇದು ಗಾಡಿ ರಿಲೀಸ್ ಐತೆ ಸರ್, ಅದು sugar factory Sankeshwar.
Sugar factory Sankeshwar ರೀ.
ಹಾಂ, ಸಕ್ರೆ ಗಾಡಿ ಇತ್ತಲ್ಲ ರೀ,
ಸಕ್ರಿ ಗಾಡಿ ಯಾವ್ದಿಲ್ಲಲ್ರಿ ನಮ್ ಕಡೆ.
ಸಕ್ರೆ ಚೀಲದ ಇರ್ತಲ್ಲ ಜಿ ಎಸ್ ಟಿದು.
ಇಲ್ರಿ, ಇಲ್ಲ ನನ್ ಕಡೆ. ನಿನ್ನೆ ಯಾರೋ ಒಬ್ರು ಪೇಪರ್ದವ್ರು ಫೋನ್ ಮಾಡಿದ್ರು, ಏ, ಇದು ಬೆಳಗಾವದಿಂದ.
ಹಾಂ ಸರ್,
ಅದನ್ನೇ ಕೇಳಿದ್ರ ನನಗೆ, ಯಾವ್ದೋ ಸಕ್ಕರೆ ಗಾಡಿ ವಿತೌಟ್ ಜಿ ಎಸ್ ಟಿ ಗಾಡಿ ಡಿಟೈನ್ ಮಾಡಿದ್ರಿ ಅಂತ.
ಹಾಂ ಸರ್,
ಇಲ್ಲ, ನಂದು ಅದು ಕಂಕನವಾಡಿ ಹತ್ರ ಒಂದು ಆಕ್ಸಿಡೆಂಟ್ ಆಗಿತ್ತು, ಕುರಿ ಹಾಯ್ಸ್ಕೊಂಡು ಹೋಗಿದ್ರು.
ಹಾಂ ಸರ್. ಹಾಂ ಸರ್.
ಬೇರೆ ಲಾರಿ ಸೀಜ್ ಮಾಡಿದ್, ಯಾವ್ದು ಸಕ್ಕರೆ ಜಿ ಎಸ್ ಟಿ ಯಾವ್ದು ಸೀಜ್ ಮಾಡಿಲ್ಲ ಅಂತ ಹೇಳ್ದೆ ನಾನು.
ಇಲ್ಲ ಸರ್, ಸಕ್ಕರೆ ಗಾಡಿನೂ ಇತ್ತು. ನಾನು ಸ್ಟೇಷನ್ಗೆ ಬಂದು ನಾನು ಇದು ಮಾಡ್ಕೊಂಡು ಬಂದೇನೆ ಸರ್ ಅದನ್ನು.
ಇಲ್ರಿ, ಅದು ಇದ್ರದ್ ಗಾಡಿ, ಅದು ಇದು ಪಿ ಡಿ ಎಸ್ ಗಾಡಿ.
ಯಾವ್ದು ರೀ?
P D P D S ಅಕ್ಕಿ ಅಕ್ಕಿ ಅದು ನಮ್ಮಲ್ಲಿ ಆ ಇದರ ಅಥಣಿಗೆ ಹೋಗ್ತಿತ್ತು ಅದು. P D S K S P K ಏನೋ ಆ, ಇದು Corporation of India, Food Corporation of India,
ಹಾಂ ಸರ್.
ಅದರಿಂದ ಇದಕ್ಕೆ ಹೋಗ್ತಿತ್ತು, ನಮ್ ಕರ್ನಾಟಕ ಗೋಡೌನ್ ಅಥಣಿಗೆ ಹೋಗ್ತಿತ್ತು ಅದು.
ಹಾಂ ಸರ್.
ಅದು ಕಂಕನವಾಡಿ ಹತ್ರ ಕುರಿ ಮೇಲೆ ಆಕ್ಸಿಡೆಂಟ್ ಮಾಡಿದ್ರು, ಒಂದು ಕುರಿ ಸತ್ತಿತ್ತು.
ಹ್ಞೂ ಹಾಂ ಸರ್.
ಅದು ನಮ್ಮ ಒನ್ ಒನ್ ಟೂಗೆ ಕೇಸ್ ಬಂದಿತ್ತು, ಅದಕ್ಕೆ ಹೋಗಿ ಅಟೆಂಡ್ ಮಾಡಿದ್ರು.
ಹಾಂ ಸರ್.
ಅದು ಏನೋ ಪೊಲೀಸ್ ಸ್ಟೇಷನ್ ತಂದು ಹಚ್ಚಿದೀವಿ.
ಹಾಂ ಸರ್.
ಇವತ್ತು ಅವರು ಕೇಸ್ ಕೊಡ್ಲಿಲ್ಲ, ಅವರಿಬ್ರು ಕಾಂಪ್ರಮೈಸ್ ಆಗಿ ಹೋದ್ರು.
ಹಾಂ ಸರ್.
ಅದನ್ನ ನಾವು ಇನ್ನೂ ಡಿಟೈನ್ ಮಾಡಿದ್ವಿ. ಅದ್ರ ಮೇಲೆ ನಾವು ಒಂದು ಪೆಟ್ಟಿ ಕೇಸ್ ಮಾಡಿದೀವಿ, Rash and negligence driving ಅಂತೇಳಿ.
ಹಾಂ sir.
ನಾಳೆ ಕೋರ್ಟಿಗೆ ಹೋಗಿ ಫೈನ್ ತುಂಬ್ಕೊಂಡು ಹೋಗ್ರಿ ಅಂತ ಹೇಳಿ ಇನ್ನೂ ಗಾಡಿ ನಾವು ಡಿಟೈನ್ ಮಾಡಿದ್ದೇವೆ, ಬಿಟ್ಟಿಲ್ಲ ಅದನ್ನ.
ಅದ ಅಂದ್ರೆ ಒಂದೇ ಟ್ರಕ್ ಇತ್ತಲ್ಲ ರೀ ತಮ್ಮದು?
ಹೌದೌದು, ಒಂದೇ ಟ್ರಕ್, ಹೌದು ಹೌದು.
ಬಟ್ ನಾವು ನಿನ್ನೆ ರಾತ್ರಿ ಬಂದಾಗ ಸರ್, ನಿಮ್ಗೆ ವೆಹಿಕಲ್ ನಂಬರ್ ಹೇಳ್ತೀನಿ ರೀ, ನಾನು ಹನ್ನೆರಡುವರೆಗೆ ಬಂದಿರೋದಲ್ಲಿ.
ಹ್ಮ್
ಸಕ್ಕರೆ ಗಾಡಿನೂ ಇದ್ದದ್ದು ನಿಜ ಅದು. ನಿಮ್ಗೆ ವೆಹಿಕಲ್ ನಂಬರ್ ವಿತ್ ಫೋಟೋನು ಕಳಿಸ್ತೀನಿ ರೀ. ಅದು ಇವತ್ತು ರಿಲೀಸ್ ಆಯಿತೋ ಇಲ್ಲೋ ಅನ್ನೋದು ಅಷ್ಟೇ ಮಾಹಿತಿ ಬೇಕಿತ್ತು ಸರ್ ನನಗೆ.
ಹ್ಮ್
ಯಾಕೆಂದ್ರೆ ತಾ
ನನ್ನ ಗಮನಕ್ಕೆ ನನ್ನ ಗಮನಕ್ಕೆ ಯಾವ್ದು ಬಂದಿಲ್ಲಲ್ರಿ ಸಕ್ರಿ ಗಾಡಿ ಯಾವ್ದು. ಯಾರು ನಾ ನಮ್ಮವ್ರು ಯಾರು ಡಿಟೈನ್ ಮಾಡೇ ಇಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ.
ಇಲ್ಲ, ರಾತ್ರಿ ಹನ್ನೆರಡುವರೆ ಒಂದು ಗಂಟೆಗೆ ನಾವೇ ಇದು ಮಾಡ್ಕೊಂಡು ಬಂದದ್ದು ಸಾಹೇಬ್ರದು. ಅದ್ರ ಮೇಲೆ ನೀವು ಇಲ್ಲ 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 ಸರ್, ಮೊನ್ನೆ ಆಗಿತ್ತು ಅದ.
ನೀವೇ ಹಿಡ್ಕೊಂಡ್ ಬಂದಿರ? ನೀವೇ ಹಿಡ್ಕೊಂಡ್ ಬಂದಿರಿ ರಾತ್ರಿ? ಹ
ನಮ್ಗೆ ನಿನ್ನೆ ಇನ್ಫಾರ್ಮೇಷನ್ ಸಿಕ್ಕಿದ ತಕ್ಷಣ ಅಲ್ಲಿ ಬಂದಿದ್ದು ಸರ್ ನಾವು.
ಹ್ಮ್
ವಿದೌಟ್ ಜಿ ಎಸ್ ಟಿ ಬಿಲ್ದಿಂದ ಟ್ರಕ್ ಅಲ್ಲಿ ರಾಯಬಾಗ್ ಸ್ಟೇಷನ್ದಲ್ಲಿ ಇದೆ ಅಂತೇಳಿ ನಾನು ಬಂದು.
ಇಲ್ಲ, ನನಗೆ ರಾಯಬಾಗ್ ಸ್ಟೇಷನ್ ದಲ್ಲಿ ಇದೆ ಅನ್ನೋದ್ರ ಬಗ್ಗೆ ನನಗೆ ಯಾವುದೂ ಮಾಹಿತಿ ಇಲ್ರಿ.
ಹಾಂ ಸರ್.
ನನ್ನ ನಾನ್ ನಾನು ಹಿಡ್ಕೊಂಡ್ ಬಂದಿಲ್ಲ, ನಮ್ಮ ಸ್ಟೇಷನ್ದವರು ಹಿಡಿದಿಲ್ಲ. ನಮ್ಮ ಸ್ಟೇಷನ್ ದಲ್ಲಿ ಹಿಡಿದಿದ್ದ ಬಗ್ಗೆ ನನಗೂ ಯಾರು ಗಮನಕ್ಕೆ ತಂದಿಲ್ಲ. ನಾನ್ ನಿನ್ನೆನೆ ಕ್ಲಾರಿಫೈ ಮಾಡಿದ್ದೇನೆ.
ಹಾಂ ಸರ್.
ನಿನ್ನೆ ಯಾರೋ ಒಂದ್ ಬೆಳಗಾವ್ನವ್ರು ಫೋನ್ ಮಾಡಿದ್ರು, ಯಾವುದೂ ಜಿ ಎಸ್ ಟಿ ಸಕ್ಕರೆ ಗಾಡಿ ಹಿಡಿದಿಲ್ಲ, ನಾವು ಹಿಡಿದಿದ್ದು ಒಂದು ಲಾರಿ, ಅದು ಆಕ್ಸಿಡೆಂಟ್ ಆಗಿದ್ದು, ಅದು ಅದರಲ್ಲಿ ಅಕ್ಕಿ ಇದೆ, ಅಕ್ಕಿ ಇರೋ ಗಾಡಿಯನ್ನ ಹಿಡಿದಿದ್ದೀವಿ.
ಹಾಂ. ಹ್ಞೂ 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 ಸರ್.
ಅದು ಯಾವ್ದು ಕಳಿಸಿ, ನನ್ನ ಫೋಟೋ ಕಳಿಸಿ ನೋಡ, ಚೆಕ್ ಮಾಡಿ ಹೇಳ್ತೇನೆ.
ವೆಹಿಕಲ್ ನಂಬರ್ ತಮ್ಗೆ ಏನಾದರೂ ಗೊತ್ತಾ ಸರ್ ಅದು?
ಯಾವ್ದ್ರಿ?
ಇದು ಅಕ್ಕಿ ಗಾಡಿ ಅಂತ ಹೇಳಿದ್ರಲ್ಲ.
ಹೌದು, ನಮ್ ಇನ್ನ ಪೊಲೀಸ್ ಸ್ಟೇಷನ್ ನಿಂತಿದೆ ಅದು.
ಹೌದ್ರಿ, ಎರಡು ಎರಡು ಕಾರ್ ಇತ್ತದು ನಿಮ್ ಕಳಿಸ್.
ಇಲ್ಲ ಇಲ್ಲ, ಲಾರಿ ಇದ್ದಿದ್ದು ಪೊಲೀಸ್ ಸ್ಟೇಷನ್ ನಿಂತಿದೆ, ಇನ್ನೂವರೆಗೆ ನಿಂತಿದೆ. ನಾವು ಇನ್ನೂ ರಿಲೀಸ್ ಮಾಡಿ ನಾಳೆ ಕೋರ್ಟ್ ನಲ್ಲಿ ಫೈನ್ ಕಟ್ಕೊಂಡೆ ಅದನ್ನ ರಿಲೀಸ್ ಮಾಡಕ್ ಹೇಳಿದ್ವಿ. ನಾವ್ ಇನ್ನೂ ರಿಲೀಸ್ ಮಾಡಿಲ್ಲ ಅದು.
ಹೌದ್ರಾ? ನಿಮ್ಮ ಫೋಟೋನು ಕಳಿಸ್ತೀನಿ ನೋಡಿ ಸಾಹೇಬ್ರೆ ತಮ್ಗೆ.
ಹ್ಮ್, ಕಳಿಸಿ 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 ಕಳಿಸಿ.
ಕಳಿಸ್ತೀನಿ, ಓಕೆ.
Okay okay.
Photo ಅಲ್ಲ.
ಅದೇ ಇದೆ, ಈಗ ಕೇಳಿದೆ ನಾನು ಪೊಲೀಸ್ ಸ್ಟೇಷನ್ ದಲ್ಲಿ, ಅದು ಜಿ ಎಸ್ ಟಿ ಅವರು, ಅದೇ ಕಮರ್ಷಿಯಲ್ ಟ್ಯಾಕ್ಸ್ನವರು ಅದು ಗಾಡಿ ಹಿಡಿದು ಸ್ಟೇಷನ್ ನಲ್ಲಿ ನಿಂದ್ರಿಸಿದ್ದಾರೆ.
ಹಾಂ ಸರ್. ಹಾಂ
ಅದು ಆಕ್ಚುಲಿ ಎರಡು ದಿನ ಆಗಿತ್ತು, ಅದು ನನ್ನ ಗಮನಕ್ಕೆ ತಂದಿರ್ಲಿಲ್ಲ. ನಾನು ಕೇಳಿದೆ, ಈಗ ಗಾಡಿ ಇದೆ, ಅದು ಗಾಡಿ ಸ್ಟೇಷನ್ ನಲ್ಲಿ ಇದೆ.
ಹಾಂ ಸರ್. ಅಲ್ಲ ಸರ್, ಈಗ ಒಬ್ಬ ಜವಾಬ್ದಾರಿಯುತ ಸಿ ಪಿ ಐಗೆ ತಮ್ಮ ಗಮನಕ್ಕೆ ಬಂದಿಲ್ಲ ಅಂತಂದ್ರೆ ಇದು ಒಂದು ರೀತಿ ಅಚ್ಚರಿಗೆ ಒಳಗಾಗುವಂಥ ವಿಷಯ ಇದು.
ಇಲ್ಲ ಇಲ್ಲ, ಏನಾಗತ್ತೆ, ಅದು ಜಿ ಎಸ್ ಟಿ ಅವ್ರ ಕೆಲಸ ಅಲ್ಲ ಅದು.
ಹ್ಞೂ
ಜಿ ಎಸ್ ಟಿ ಅವರು, ಸೇಲ್ಸ್ ಟ್ಯಾಕ್ಸ್ ನವ್ರು, ಕಮರ್ಷಿಯಲ್ ಟ್ಯಾಕ್ಸ್ ನವರು ಗಾಡಿ ಹಿಡಿದಿರ್ತಾರೆ.
ಹ್ಞೂ ಹಾಂ ಸರ್.
ಅದನ್ನ ಸ್ಟೇಷನ್ದಲ್ಲಿ ಇಟ್ಕೊಡ್ರಿ ಅಂತೇಳಿ ಯಾವನೋ ಒಬ್ಬರು ಎಸ್ ಎಚ್ ಇದ್ದಾಗ ಅಥವಾ ಕೊಟ್ಟೋಗಿರ್ತಾರೆ.
ಹಾಂ ಸರ್.
ಹಾ, ಅದು ಇಲ್ಲಿ
ಯಾಕೆಂದರೆ ನಾನೇ ಖುದ್ದಾಗಿ ಮಧ್ಯರಾತ್ರಿ ಹನ್ನೆರಡುವರೆಗೆ ಬಂದು ಅದನ್ನೆಲ್ಲ ವಿಡಿಯೋ ಶೂಟಿಂಗ್ ಮಾಡ್ಕೊಂಡು ಆ ಆ ಟ್ರಕ್ದಲ್ಲಿ ಹತ್ತಿ ಅದರಲ್ಲಿ ಸಕ್ಕರೆ ಇದ್ದದ್ದು ಕನ್ಫರ್ಮೇಷನ್ ಸರ್.
ಐತೆ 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 ಅದೇ ಅದೇ ನಾ ಈಗ ಕೇಳಿದ ಫೋನ್ ನಿಮ್ಮದು ನಿಮ್ಮದು ಫೋ ನೋಡಿ ಕೇಳಿದ ಕೂಡಲೇ ವಾಪಸ್ ನಾ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಕೇಳಿದೆ.
ಹಾಂ ಸರ್. ಹಾಂ ಸರ್.
ಗಾಡಿ ಇದೆ ಸರ್, ಅದು ಜಿ ಎಸ್ ಟಿ ಅವ್ರು ಕೊಟ್ಟಿದ್ದಾರೆ, ಡಿಟೈನ್ ಮಾಡಿ ಒಂದು ನೋಟಿಸ್ ಕೊಟ್ಟು ಇಟ್ಟು ನಮ್ಮ ಸ್ಟೇಷನ್ದಲ್ಲಿ ಇಟ್ಕೊಡ್ರಿ ಅಂತೇಳಿ ಒಂದು ನೋಟಿಸ್ ಕೊಟ್ಟು ಹೋಗಿದ್ದಾರೆ ಅಂತ ಹೇಳಿ.
ಹಾಂ ಸರ್.
ಇದೆ ಗಾಡಿ ಇದೆ ಅದು. ಹ್ಮ್.
ಅದು ಗಾಡಿ ಇದೆ, ಬಟ್ ಆ ಗಾಡಿಯಲ್ಲಿ ಸಕ್ಕರೆ ಇಲ್ಲ ಅಂತೇಳಿ ಸದ್ಯಕ್ಕೆ ಸಿಕ್ಕಂಥ ಮಾಹಿತಿ.
ಸಕ್ಕರೆ ಇಲ್ಲ ಅಂತ?
ಹ್ಞೂ, ಅದರಲ್ಲಿ ಇಲ್ಲ ಅಂತೇಳಿ.
ಸಕ್ಕರೆ ಹಾಕಿರೋದಲ್ರಿ, ಇದ್ದೇ ಇರ್ತದೆ.
ಹಾಂ ರೀ. ಅದಕ್ಕೆ ನೋಡೋಣ ಸರ್, ಹೆಚ್ಚಿನ ಮಾಹಿತಿ ಹಂಗೆ ಏನಾದರೂ ಇತ್ತಂದ್ರೆ ತಮ್ಮನ್ನ ಕಾಂಟ್ಯಾಕ್ಟ್ ಮಾಡೇ ಮಾಡ್ತೀನಿ ರೀ.
ಓಕೆ ಓಕೆ ಓಕೆ.
ಬಟ್ ಯಾಕಂದರೆ ಎರಡು ದಿನ ಆತು ಅದು ಅದೇ ನಿಮ್ಮ ಸ್ಟೇಷನ್ ವ್ಯಾಪ್ತಿಯೊಳಗೆ ಗಾಡಿ ಇತ್ತದು. ತಾವು ಇಲ್ಲ ಅಂದಾಗ ಸ್ವಲ್ಪ ನಮ್ಗೆ ಸರ್ಪ್ರೈಸ್ ಆಯ್ತದು.
ಹ್ಮ್. ಇಲ್ಲ ಇಲ್ಲ, ನನಗೆ ಈಗ ಕೇಳ ನನ್ನ ಗಮನಕ್ಕೆ ಬಂದಿಲ್ಲ ಅದು ಆ್ಯಕ್ಚುಲಿ. ಈಗ ಫೋನ್ ಮಾಡಿದಾಗ ನಿಮ್ಗೆ ಹೇಳಿದಾಗ ನನಗೆ ಈಗ ಗೊತ್ತಾಗಿತ್ತು.
ಹ್ಞೂ ಸರ್. ಹಾಂ ಸರ್.
ಅದೇ ನಾನು ಯಾರು ಎಸ್ ಎಚ್ ನಾನು ವಿಚಾರ ಮಾಡ್ತಾ ಇದ್ದೇನೆ, ಯಾರ ಅವಧಿ ಒಳಗೆ ಬಂದಿದೆ ಅಂತೇಳಿ.
ಹಾಂ ಸರ್.
ಅವ್ರು ಅವ್ರು ನಾಳೆ ಬೆಳಗ್ಗೆ ನಾನು ಅವನಿಗೆ ಕ್ಲಾಸ್ ತೊಗೊಳ್ತೀನಿ ನಾನು ಬೆಳಗ್ಗೆ. ಹ್ಞೂ.
ಅದೇ ಅದೇ ಸರ್, ಯಾಕಂದ್ರೆ ನಮ್ಮ ಗಮನಕ್ಕೆ ಬಂದಿಲ್ಲ ಅಂತಂದರೆ ನಮ್ಮ ಗಮನಕ್ಕೆ ಬಂದ ತಕ್ಷಣ ನಿಮಗೆ ನಾವು ಮಾಹಿತಿ ತೊಗೋಬೇಕಂತೇಳಿ ನಾನು ಸಾಯಂಕಾಲ ಸಾಯಂಕಾಲದಿಂದ ಫೋನ್ ಮಾಡಿದೆ ಸರ್.
ಇಲ್ಲ ಇಲ್ಲ ಇಲ್ಲ, ನಾ ಈಗ ಕೇಳಿದ ಗಾಡಿ ಇದೆ ಅಂತ ಹೇಳಿದ್ರು.
ಹಾಂ ಸರ್.
ಇದೆ ಅದು ಗಾಡಿ ಇದೆ ಅಂತ.
ಗಾಡಿ ಸ್ಟೇಷನ್ದಲ್ಲಿ ಇದೆಯಲ್ಲ ಸರ್ ಅದು?
ಹೌದೌದು, ಇದೆ ಇದೆ.
ಈಗ ನಿಮ್ಮ ಫೋಟೋ ನಾವು ಏನು ರಾತ್ರಿ ಬಂದು ಇದು ಮಾಡಿದ್ವಿ, ವಿಡಿಯೋನು ಕಳಿಸಿದ್ದೀನಿ, ಫೋಟೋನು ಕಳಿಸಿದ್ದೀನಿ, ಆ ಟ್ರಕ್ದಲ್ಲಿ ಟ್ರಕ್ ನಂಬರು, ಆ ಟ್ರಕ್ದಲ್ಲಿ ಇರ್ತಕ್ಕಂಥ ಸಕ್ಕರೆ ಚೀಲಗಳನ್ನ ಕಳಿಸಿದ್ದೀನಿ ಸರ್ ನಾನು.
ಹ್ಮ್ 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 ಆಯ್ತು ಆಯ್ತು, ನಾ ಇದೇ ಅದು ಗಾಡಿ ನಾನು ಚೆಕ್ ಮಾಡ್ತೀನಿ, ವೆರಿಫೈ ಮಾಡ್ತೀನಿ.
Okay okay.
Okay.
ಯಾವಾಗ ಈ ಸಂಬಂಧಪಟ್ಟಂತ ಅಧಿಕಾರಿ ಒಂದು ತಪ್ಪು ಮಾಹಿತಿಯನ್ನ ಕೊಟ್ಟರು, ಆ ಸಂದರ್ಭದಲ್ಲಿ ನಮಗೆ ಇನ್ನೂ ಹೆಚ್ಚಿನ ಸಮಸ್ಯೆಗಳು ಬರೋದಕ್ಕೆ ಆರಂಭ ಆಯಿತು. ಯಾಕೆ ಒಬ್ಬ ಜವಾಬ್ದಾರಿಯುತವಾದಂತ ಕಾನೂನನ್ನ ರಕ್ಷಣೆ ಮಾಡ್ತಕ್ಕಂಥ ಅಧಿಕಾರಿ ಮೊದಲು ಒಂದ್ ರೀತಿ ಹೇಳಿದ್ರು, ಇನ್ನೊಂದ್ ರೀತಿ ಯಾಕೆ ಹೇಳಿದ್ರು ಅಂತಕ್ಕಂಥ ಒಂದು ಸಮಸ್ಯೆ ನಮಗೂ ಕೂಡ ಕಾಡ್ತಿತ್ತು. ಈ ಸಂದರ್ಭದಲ್ಲಿ ತದನಂತರದಲ್ಲಿ ಅವರ ಮಾಹಿತಿಯನ್ನ ಕೊಟ್ಟಾಗ ನಾವು ಜಿ ಎಸ್ ಟಿ ಅಧಿಕೃತವಾಗಿದೆಯೋ ಅಥವಾ ಅನಧಿಕೃತವಾಗಿದೆಯೋ ಅಂತಕ್ಕಂಥ ಬಿಲ್ ಅನ್ನು ತರಿಸ್ಕೊಳ್ಳೋದಕ್ಕೆ ನಾವು ರಿಕ್ವೆಸ್ಟ್ ಅನ್ನು ಕೂಡ ಹಾಕಿದ್ದೀವಿ. ಅದು ರಿಕ್ವೆಸ್ಟ್ ಅದು ಸ್ವೀಕಾರ ಆದ್ಮೇಲೆ ನಮ್ಗೆ ಏನಾದ್ರು ಅವ್ರ ಮಾಹಿತಿ ಕೊಟ್ರೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಹೆಚ್ಚಿನ ವಿವರಣೆಯನ್ನು ಕೂಡ ನೀಡಲು ಬದ್ಧನಾಗಿದ್ದೀನಿ. ಏನು ಸಕ್ಕರೆ ಕಾರ್ಖಾನೆಯಲ್ಲಿ ಇರ್ತಕ್ಕಂಥ ಜನ ಕೊಟ್ಟಂತ ಮಾಹಿತಿಯ ಪ್ರಕಾರ ವಾಚ್ಮನ್ ಯಾಕೆ ಮಧ್ಯರಾತ್ರಿ ಹೊರಗಡೆ ಹೋಗ್ತಾರೆ, ಈ ಕೆಲವೊಂದು ನೌಕರರು ಯಾಕೆ ಬಲವಂತದಿಂದ ಅವರನ್ನ ರಜೆ ಮೇಲೆ ಕಳಿಸ್ತಾರೆ ಅನ್ನೋದು ಕೂಡ ಕೆಲವೊಂದು ನಿಗೂಢವಾದಂತಹ ವಿಷಯಗಳು ಆಗಿದೆ. ಇದರ ಬಗ್ಗೆಯೂ ಕೂಡ ನಾವು ಸಂಪೂರ್ಣವಾಗಿ ನಮ್ಮ ಗಮನವನ್ನ ಕೇಂದ್ರೀಕರಣ ಮಾಡುವುದರ ಮೂಲಕವಾಗಿ ಈ ಭಾಗದ ಈ ತಾಲೂಕಿನ ರೈತರಿಗೆ, ಕಾರ್ಮಿಕರಿಗೆ ಮತ್ತು ಕಬ್ಬು ಬೆಳೆಗಾರರಿಗೆ ಒಂದು ನ್ಯಾಯವನ್ನ ಕೊಡಬೇಕು. ಈ ಕ್ಷೇತ್ರದ ಅಥವಾ ಈ ತಾಲೂಕಿನ ಜನರಿಗೆ ಅನ್ಯಾಯ ಆಗೋದಕ್ಕೆ ನಾವು ಬಿಡಬಾರ್ದಕ್ಕಂತ ಮನಸ್ಥಿತಿಯನ್ನ ಹೊಂದಿದ್ದೇವೆ ಹೊರತಾಗಿ ಯಾವುದೇ ಪೂರ್ವಗ್ರಹ ಪೀಡಿತವಾಗಿ ಅಥವಾ ಯಾರನ್ನೇ ಟಾರ್ಗೆಟ್ ಮಾಡಿಕೊಂಡು ನಾವು ಮಾಡ್ತಾ ಇಲ್ಲ. ವಾಸ್ತವಿಕವಾಗಿ ನಾವು ಹೇಳೋದಂದ್ರೆ ಇಂತಹ ವಿಷಯಗಳನ್ನ ಕಟ್ಕೊಂಡು ನನಗೆ ಏನು ಆಗ್ಬೇಕಾಗಿಲ್ಲ, ಅಲ್ಲಿ ನಮ್ಮ ಅಜ್ಜನ ಆಸ್ತಿ ಇಲ್ಲ, ನಮ್ಮ ತಾತನ ಆಸ್ತಿ ಇಲ್ಲ, ಹಿರಣ್ಯಕೇಶಿ ಸಕ್ಕರೆ ಸಕ್ಕರೆ ಕಾರ್ಖಾನೆಯನ್ನ ತೆಗೆದು ಅಲ್ಲಿ ಸಿನಿಮಾ ಟಾಕೀಸ್ ಕಟ್ಟಿದ್ರು ನಂದೇನು ಅಭ್ಯಂತರ ಇಲ್ಲ. ನಾನು ಈ ಕ್ಷೇತ್ರದ ಜನರಿಗಾಗಿ, ಈ ಕ್ಷೇತ್ರದ ರೈತರಿಗಾಗಿ, ಬಡವರಿಗಾಗಿ ಮತ್ತು ಕಬ್ಬು ಬೆಳೆಗಾರರಿಗೆ ಅನ್ಯಾಯ ಆಗ್ಬಾರ್ದು ಅಂತಕ್ಕಂಥ ಮನಸ್ಥಿತಿಯನ್ನ ಹೊಂದಿದ್ದೇನೆ ಹೊರತಾಗಿ ಯಾರಿಗೆ ಗುಲಾಮ್ಗಿರಿ ಹೊಡೆದು ಅಥವಾ ಸೆಲ್ಯೂಟ್ ಹೊಡೆದು ಅವ್ರ ಬಕೆಟ್ ಹಿಡಿದು ನಾನು ಜೀವನ ಮಾಡ್ತಕ್ಕಂಥ ಅವಶ್ಯಕತೆ ನನಗೂ ಕೂಡ ಇಲ್ಲ.
ಈ ತಾಲೂಕಿನ ಜನ ಅಥವಾ ಈ ಸಕ್ಕರೆ ಕಾರ್ಖಾನೆ ವ್ಯಾಪ್ತಿಗೆ ಏನು ಒಂದು ಬರ್ತಾರೆ ಆ ರೈತರಿಗೆ ಇದು ನಾವು ಮಾಡ್ತಾ ಇರೋದು ಸತ್ಯ ಅಂತಂದ್ರೆ ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ, ನಿಮ್ಮ ಪ್ರೋತ್ಸಾಹ ಇದ್ರೆ ನಮ್ಗೆ ಇನ್ನೂ ಗಟ್ಟಿಯಾದಂತ ಒಂದು ಶಕ್ತಿ ಸಿಗತ್ತೆ. ಯಾಕಂದ್ರೆ ನಾನು ಮೈ ಮೇಲೆ ಒಂದು ಏನೊಂದು ರಿಸ್ಕ್ ಅನ್ನ ತೆಗೆದುಕೊಂಡು ಅಥವಾ ನನ್ನ ವೈಯಕ್ತಿಕ ಬದುಕನ್ನ ಪಕ್ಕಕ್ಕಿಟ್ಟು ಸಮಾಜದ ಸಲುವಾಗಿ ಏನೊಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ, ಆ ಹೋರಾಟದಲ್ಲಿ ನಮಗೆ ಜಯ ಮತ್ತು ನ್ಯಾಯ ಸಿಗ್ಬೇಕಾದ್ರೆ ನಾವು ಹೋರಾಟ ಮಾಡ್ತಿರೋದು ನಮ್ಮ ಸ್ವಾರ್ಥಕ್ಕಾಗಿ ಅಲ್ಲ. ಈ ಭಾಗದ ಕಬ್ಬು ಬೆಳೆಗಾರರಿಗೆ, ರೈತರಿಗೆ, ಅಪ್ಪನ ಗೌಡರು ಕಟ್ಟಿದಂತ ಈ ಭಾಗದ ಅನೇಕ ಹಿರಿಯ ಸಕ್ಕರೆ ಗುರುಗಳು ಕಟ್ಟಿದಂತ ಈ ಸಕ್ಕರೆ ಕಾರ್ಖಾನೆಗೆ ಯಾರೇ ಅನ್ಯಾಯ ಮಾಡಿದ್ರು ಕೂಡ ನಾವು ಸಹಿಸುವುದಿಲ್ಲ. ಅವ್ರು ಎಷ್ಟೇ ಪ್ರಭಾವಿಗಳಾಗಿರ್ಲಿ, ಎಷ್ಟೇ ಬಲಿಷ್ಠರಾಗಿರ್ಲಿ, ಅವ್ರು ಏನಾದ್ರೂ ಅಚಾತುರ್ಯದಿಂದ ಏನೇ ಮಾಡ್ತಾ ಇದ್ರು ಕೂಡ ನಾವು ನಿರಂತರವಾಗಿ ಅವರ ಮೇಲೆ ಗಮನವನ್ನು ಕೇಂದ್ರೀಕರಣ ಮಾಡ್ತಾ ಇರ್ತೀವಿ. ಹಿರಣ್ಯಕೇಶ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಸಂಬಂಧಪಟ್ಟಂತ ಇದು ನಮ್ಮ ಮೊದಲ ಬೇಟೆ, ಇದು ಆರಂಭವೂ ಅಲ್ಲ ಅಥವಾ ಇದೇ ಅಂತ್ಯವೂ ಅಲ್ಲ. ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಈ ಸಕ್ಕರೆ ಕಾರ್ಖಾನೆಯಲ್ಲಿ ಇವತ್ತಿನವರೆಗೂ ಯಾವ ಯಾವ ರಾದ್ಧಾಂತಗಳು ನಡೆದಿದ್ದೇವೆ, ಯಾರಿಂದ ನಡೆದಿದೆ, ಎಷ್ಟೊಂದು ಅನಾಹುತಗಳಾಗ್ತಾ ಇದೆ, ಇಲ್ಲಿ ಅನಧಿಕೃತವಾಗಿ ದುಡ್ಡನ್ನ ಯಾವ ರೀತಿಯಾಗಿ ದುರ್ಬಳಕೆಯನ್ನ ಮಾಡ್ಕೊಳ್ತಾ ಇದ್ದಾರೆ, ಇದರ ಹಿಂದಿರೋ ಪಾತ್ರಧಾರಿ ಮತ್ತು ಸೂತ್ರಧಾರಿಗಳು ಯಾರು, ಯಾರ ಅಡತಿ ಮತ್ತು ಆದೇಶದ ಮೇರೆಗೆ ಇಷ್ಟೆಲ್ಲ ನಡೀತಾ ಇದೆ ಅಂತಕ್ಕಂಥ ವಿಷಯವನ್ನ ಸಾರ್ವಜನಿಕರ ಮುಂದೆ ಅತಿ ಶೀಘ್ರದಲ್ಲಿ ನಾವು ತೆರೆದಿಡ್ತೀವಿ. ಕೊನೆಯದಾಗಿ ಈ ಜಿಲ್ಲೆಯ ನಿಮ್ಮ ವಾಹಿನಿಯ ಒಂದು ವೀಕ್ಷಕರಿಗೆ ಒಂದು ಗಮನಕ್ಕೆ ತರೋದಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ವಿ. ನಾನು ಏನು ಒಂದು ವಿಡಿಯೋವನ್ನ ನನ್ನ ಆತ್ಮೀಯರಿಗೆ ಒಂದು ಇಬ್ಬರು ಮೂರು ಜನಕ್ಕೆ ಶೇರ್ ಮಾಡಿದ್ದೀನಿ. ಅವರು ಬೇರೆ ಬೇರೆ ಚಾನೆಲ್ಗಳಿಗೆ ಅಥವಾ ಬೇರೆ ಬೇರೆ ಗ್ರೂಪ್ಗಳಿಗೆ ಶೇರ್ ಮಾಡುವುದರ ಮೂಲಕವಾಗಿ ಎರಡು ಟ್ರಕ್ಗಳನ್ನ ರಾಯಬಾಗ್ ಪೊಲೀಸರು ಹಿಡಿದಿದ್ದಾರೆ ಅಂತ ಹೇಳಿದ್ದಾರೆ. ಅದು ತಪ್ಪು ಮಾಹಿತಿ, ಅದು ಖಚಿತವಾದಂತಹ ಮಾಹಿತಿ ಅಲ್ಲ. ಸಕ್ಕರೆ ತುಂಬಿದ ಲಾರಿಯ number M H zero nine C U seven double four nine, ಇದು ಒಂದೇ ಗಾಡಿಯಲ್ಲಿ ಸಕ್ಕರೆ ಇತ್ತು. ನಾನು ಮಾಡಿದ ವಿಡಿಯೋಗಳನ್ನ ಬಳಸಿಕೊಂಡು ರಾಜ್ಯ ಮಟ್ಟದ ಕೆಲ ಪತ್ರಿಕೆಯವರು ಕೂಡ ಅದನ್ನ ಬಳಸಿಕೊಳ್ಳುವುದರ ಮೂಲಕವಾಗಿ ನಾವೇ ಮೊದಲು ಏನೋ ಕಾರ್ಯಾಚರಣೆಯನ್ನ ಮಾಡಿದ್ದೀವಿ ಅಂತಕ್ಕಂಥ ಸುದ್ದಿಯನ್ನ ಬಿತ್ತರಿಸಿದ್ರು. ಇದು ವಾಸ್ತವಕ್ಕೆ ಸತ್ಯ ಇರದೇ ಇರತಕ್ಕಂಥ ಒಂದು ಸುದ್ದಿ. ನಾವು ಮಾಡಿದಂತ ಒಂದು ಸಂದರ್ಭದಲ್ಲಿ ಒಂದೇ ಟ್ರಕ್ ಇತ್ತು, ಆ ಟ್ರಕ್ ದಲ್ಲಿ ಸಕ್ಕರೆಯೂ ಕೂಡ ಇತ್ತು. ಈಗ ಮತ್ತೆ ಬೇರೆ ಮಾಹಿತಿ ಸಿಕ್ಕಿದೆ, ಅದು ಖಚಿತವಾದ ಮೇಲೆ ಅದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನ ನಿಮ್ಮ ಮುಂದೆ ಇರ್ತಕ್ಕಂಥ ಒಂದು ಪ್ರಯತ್ನವನ್ನ ನಾನು ಮಾಡ್ತೀನಿ. ವೀಕ್ಷಕರೇ, ಯಾರು ಏನೇ ಹೇಳಿದ್ರು ಕೂಡ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ನಡೀತಾ ಇದೆ ಅದನ್ನು ಅಕ್ಷರಶಃ ತಮ್ಮ ಗಮನಕ್ಕೆ ತರುವುದರ ಮೂಲಕವಾಗಿ ಈ ಸಕ್ಕರೆ ಕಾರ್ಖಾನೆಯ ಉಳಿವಿಗಾಗಿ, ಈ ತಾಲೂಕಿನ ಜನರ ಸ್ವಾಭಿಮಾನಕ್ಕಾಗಿ ಅಥವಾ ಈ ಜಿಲ್ಲೆಯ ಒಂದು ಕಬ್ಬು ಬೆಳೆಗಾರರ ಒಂದು ಸ್ವಾಭಿಮಾನಕ್ಕಾಗಿ ನಿಮ್ಮ ಪರ್ಫೆಕ್ಟ್ ನ್ಯೂಸ್ ವಾಹಿನಿ ಯಾವತ್ತೂ ನಿಮ್ಮೊಂದಿಗೆ ಇರ್ತಾ ಇದೆ ಅಂತ ನಾವು ಭರವಸೆಯನ್ನು ಕೊಡೋದ್ರ ಮೂಲಕವಾಗಿ ನಾವು ನಿಮ್ಮ ಹತ್ರ ಕೇಳ್ತಿರೋದಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕವಾಗಿ ಹೆಚ್ಚಿನ ವೀಕ್ಷಕರು ನಮ್ಮ ಚಾನೆಲ್ ನೋಡೋದ್ರಿಂದ ನಮಗೂ ಕೂಡ ಹೆಚ್ಚಿನ ಆತ್ಮವಿಶ್ವಾಸ ಬಂದು ಹೆಚ್ಚಿನ ಶಕ್ತಿ ನಮಗೆ ಸಿಗ್ತದೆ ಅಂತ ಆಶಿಸ್ತಾ, ನೀವೆಲ್ಲರೂ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಬಲ ತುಂಬಿ ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡೋದ್ರ ಮೂಲಕ ಭಗವಂತ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಹೆಚ್ಚಿನ ಮಾಹಿತಿಯನ್ನ ನಿರಂತರವಾಗಿ ನಿಮ್ಮ ಗಮನಕ್ಕೆ ತರುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತೀವಿ ಅಂತ ಹೇಳಿ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರಿಗೂ ನಮಸ್ಕಾರ.